ನಾವು ಕಳೆದ ಇಪ್ಪತ್ತೈದು ವರ್ಷದ ಮೇಲೆ ಇದು ಅಂತ ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ ಮತ್ತು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದಮೇಲೆ ಇದಕ್ಕೆ ಭಾಳ ದೊಡ್ಡ ಪ್ರಯತ್ನವನ್ನು ಹಿಂದೆ ಕೃಷ್ಣ ಅವ್ರ ಸರ್ಕಾರದಲ್ಲೇ ಪ್ರಯತ್ನ ಮಾಡಿದ್ದರು ಅವರು ಕೃಷ್ಣ ಅವರು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆಗಿದ್ದಾರೆ ಅವರು ಭಾಳ ಪ್ರಯತ್ನ ಮಾಡಿದ್ರು ಮಧ್ಯದಲ್ಲಿ ಸ್ವಲ್ಪ ಆಂಧ್ರ ಕೃಷ್ಣ ಸರ ಇಚ್ಛೆ ಬಂತು ಅವ್ರದ್ದು ಪ್ರಯತ್ನ ಮಾಡಿದ್ರು ಕಾಂಪ್ಲೀಟ್ ಆಯಿತು ಹೀಗೆ ತರ್ಕೊಂಡು ಹೋಗ್ತಾ ಇದ್ದರು ಇವತ್ತು ಬೆಂಗಳೂರಿಗೆ ಒಂದು ಕರ್ನಾಟಕಕ್ಕೆ ಒಂದು ದೊಡ್ಡ ಸುದಿನ ಭಾರತವನ್ನು ಬೆಂಗಳೂರು ಮುಖಾಂತರ ಕರ್ನಾಟಕ ಮುಖಾಂತರದಲ್ಲಿ ನೋಡುವಂಥ ಒಂದು ಅವಕಾಶ ಮೊದಲಿಂದಲೂ ಕೂಡ ಇಡೀ ವಿಶ್ವದಲ್ಲೇ ಎಲ್ಲೋದು ಕೂಡ ಭಾರತ ಬೆಂಗಳೂರು ಮುಖಾಂತರ ನೋಡ್ತಾ ಇದೆ ಇವತ್ತು ಬರೀ ಇಲ್ಲಿ ಪಾಸ್ಪೋರ್ಟು ವೀಸಾ ತಗೊಳ್ಳೋ ವಿಚಾರ ಅಲ್ಲ ಇದು ಇಲ್ಲಿ ಸಂಸ್ಕೃತಿ ಪರಂಪರೆ ವಿದ್ಯಾ ನಮ್ಮಲ್ಲಿರುವಂಥ ಎಲ್ಲ ಮಕ್ಕಳು ವಿದ್ಯಾಭ್ಯಾಸವನ್ನು ಅತಿ ಉತ್ತಮವಾದ ವಿದ್ಯಾಭ್ಯಾಸ ಒಂದು ಕ್ರೀಮ್ ವಿದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ಆದರೆ ಫಾರ್ಚುನೇಟ್ ಸೆಪ್ಟೆಂಬರ್ ಲೆವೆಂತ್ ಆದಮೇಲೆ ಇಡೀ ಪ್ರಪಂಚದಲ್ಲಿ ಕೆಲವು ಗಲಾಟೆಗಳು ಆದಮೇಲೆ ಅವರೆಲ್ಲ ಕೂಡ ಬೆಂಗಳೂರೇ ಇದು ಒಂದು ಐತಿಹಾಸಿಕವಾದಂಥ ಸ್ಥಳ ಇಲ್ಲೇ ಒಂದು ಶಾಂತಿ ಬೆಳೆಯುತ್ತದೆ ಇಲ್ಲಿರೋಂಥ ವಿದ್ಯಾಭ್ಯಾಸ ಇಲ್ಲಿರೋಂಥ ನಾಲೆಜ್ ಪವರು ಟೆಕ್ನಾಲಜಿಕಲ್ ಪವರು ಯಾವುದಕ್ಕೆ ಆಗಲಿ ಫಸ್ಟು ಶುರುವಾಗೋದು ಇಲ್ಲಿಂದ ಐ ಟಿ ಪಿ ಟಿ ಸ್ಟಾರ್ಟ್ಅಪ್ ವಿ ಹೆಲ್ತ್ ಸೆಕ್ಟರ್ ಇವನ್ ಇನ್ ಹೆಲ್ತ್ ಟೂರಿಸಮ್ ಆದರೂ ಇದು ಭಾಳ ವಿಶೇಷವಾದಂಥ ಒಂದು ಜಾಗ ಬ್ಯಾಂಕಿಂಗ್ ಸೆಕ್ಟರ್ ಇವತ್ತು ಕೂಡ ಮಹಾರಾಷ್ಟ್ರ ಆದಮೇಲೆ ಬಾಂಬೆಗಳ ಮೇಲೆ ನೆಕ್ಸ್ಟು ಇಡೀ ದೇಶಕ್ಕೆ ಅತಿ ಹೆಚ್ಚು ಎಕ್ಸ್ಪೋರ್ಟ್ಸು ಟ್ಯಾಕ್ಸು ಕೊಡ್ತಾ ಇರೋದು ನಾವೇನು ಅಬೌಟ್ ಫಾರ್ಟಿ ಪರ್ಸೆಂಟ್ ಆಫ್ ಎಕ್ಸ್ಪೋರ್ಟ್ ಟ್ಯಾಕ್ಸ್ ಫ್ರಮ್ ಬ್ಯಾಂಗ್ಳೂರು ಸೊ ಮುಂದಕ್ಕೆ ಒಳ್ಳೊಳ್ಳೆ ಯೂನಿವರ್ಸಿಟಿಗಳೆಲ್ಲ ಬಂದು ಇಲ್ಲಿ ಟೈಪ್ ಮಾಡಿ ನಮ್ಮ ಮಕ್ಕಳು ಅಲ್ಲಿ ಹೋಗೋದು ತಪ್ಪಿ ಇಲ್ಲಿಂದ ಬಯೋಲ್ಯಾಟ್ರಲ್ ಆಗಲಿಕ್ಕೆ ದೊಡ್ಡ ಸಂಪರ್ಕದ ಒಂದು ಸೇತುವೆ ಆಗಿ ಬೆಳೀತದೆ ಇದು ಬರೀ ಕರ್ನಾಟಕಕ್ಕೂ ಸೇತುವೆ ಅಲ್ಲ ಭಾರತಕ್ಕೂ ಬೆಂಗಳೂರಿನಲ್ಲಿರುವಂಥ ಒಂದು ಸೇತುವೆಗೆ ಇದೊಂದು ಆಗ್ತದೆ ಇದಕ್ಕೆ ನನಗೇನೇ ಕೆಲಸ ಇದ್ದರೂ ಕೂಡ ಇದನ್ನು ಇವತ್ತು ಮಟ್ಟಕ್ಕೆ ಮಾಡಿ ಸರ್ಕಾರದ ಪರವಾಗಿ ನಾನು ಬಂದು ಇದನ್ನು ಪ್ರತಿಸಬೇಕು ಅಂತೇಳಿ ಬಂದು ಈ ಒಂದು ಪವಿತ್ರವಾದಂಥ ಐತಿಹಾಸಿಕ ಸಮಾರಂಭದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದೇನೆ ನಾನು ಅಮೇರಿಕನ್ ಅಂಬಾಸಿಡರ್ಗೆ ಮತ್ತು ದೇಶದ ಜೈಶಂಕರನ್ನು ಕೂಡ ನನಗೆ ಭಾಳ ಸಂತೋಷ ಆಯಿತು ಜೈಶಂಕರ್ ಅವರು ತಂದೆಗೆಲ್ಲೇ ಹೆಚ್ ಎಲ್ಲಲ್ಲಿ ಅವರು ಹೆಚ್ ಎಲ್ ಚೇರ್ಮನ್ ಆಗಿದ್ದಂತೆ ಇಲ್ಲಿ ಅವರು ನಮ್ಮ ಕರ್ನಾಟಕದಲ್ಲೇ ಹಿಂದೆ ಕೆಲಸ ಮಾಡಿದಂಥ ಇತಿಹಾಸ ಕಾಲೇಜು ಶಾಲೆಗೆ ಹೋಗಿದ್ದಂಥ ಇತಿಹಾಸವನ್ನು ಅವರು ನೆನಪು ಮಾಡ್ಕೊಳ್ತಾ ಇದ್ರು ಸೊ ಭಾಳ ಜನ ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಇಲ್ಲಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಎಲ್ಲದಕ್ಕೂ ಕೂಡ ಇವತ್ತು ಸಕ್ಸಸ್ ಆಗಿದೆ ನಮ್ಮ ಐ ಟಿ ಬಿ ಟಿ ಮಿನಿಸ್ಟ್ರು ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರು ಅವರು ಕೂಡ ಎಲ್ಲ ಭಾಳ ಒತ್ತಾಯ ಮಾಡಿ ಗ್ಲೋಬಲ್ ಇನ್ವೆಸ್ಟ್ರೀಸ್ ಮೀಟನ್ನು ನಾವು ಮಾಡ್ತಾ ಇದ್ದೀವಿ ಸೊ ಬೆಂಗಳೂರಿಗೆ ಭಾಳ ದೊಡ್ಡ ಭವಿಷ್ಯ ಇದೆ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಕರ್ನಾಟಕ ಬ್ರ್ಯಾಂಡ್ ಇಂಡಿಯಾ ಅವರು ಕೂಡ ಕಾರ್ಯಕ್ರಮ ಜೈ ಬಾಪು ಜೈ ಬೀದ್ ಜೈ ಸಂವಿಧಾನ ಕಾರ್ಯಕ್ರಮ ನಡೀತದೆ ಎಲ್ಲ ಸಿದ್ಧತೆ ಎಲ್ಲ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ ಇದು ದೇಶಕ್ಕೆ ಒಂದು ದೊಡ್ಡ ಸಂದೇಶ ಈ ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ನೂರು ವರ್ಷ ಆಗಿದೆ ಮಹಾತ್ಮ ಗಾಂಧೀಜಿಯವರು ನಾಯಕತ್ವವನ್ನು ವಹಿಸಿಕೊಂಡು ಸಂದರ್ಭ ಮತ್ತು ನಾವು ಗಾಂಧೀಜಿಯವರಲ್ಲಿ ಕೂಡ ಉದ್ಘಾಟನೆ ಆಗ್ತದೆ ಮೊಟ್ಟೆ ಸಮಾವೇಶ ನಡೀತದೆ ಎಲ್ಲ ಸಿದ್ಧತೆ ಕೂಡ ಈಗ ಸಿ ಸಿ ಅಧ್ಯಕ್ಷರು ಬದಲಾವಣೆಗೆ ಒತ್ತಾಯ ಸರ್ ನೋಡಿಯಪ್ಪ ನಾನಂತೂ ಯಾವುದಕ್ಕೂ ಯಾವ ಸ್ಥಾನಕ್ಕೂ ಉಳ್ಕೊಂಡು ಹೋಗೋದನ್ನ ಇದು ಉಳ್ಕೊಂಡು ಹೋಗೋದು ಆ ಸಿಗ ಸ್ಥಾನಗಳೆಲ್ಲ ಇದು ಯಾರಿಗೆ ಅಲ್ಲಿ ಆಫರ್ ಮಾಡಬೇಕು ಅವರಲ್ಲಿರೋ ನಾಯಕತ್ವದ ಕೂಡ ಸಂಘಟನೆ ಕೂಡ ಗಮನೇಟ್ ಬೇರೆ ಪಾರ್ಟಿ ಕದೇ ನನಗೆ ಮಾಧ್ಯಮದಲ್ಲೆಲ್ಲ ಚರ್ಚೆ ಮಾಡುವಂತ ವಿಚಾರ ಅಲ್ಲ ಇದು ಪಕ್ಷ ಅದಕ್ಕೆಲ್ಲ ನೋಡ್ಕೊಳ್ತೀವಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ